ಸ್ಪೆಷಲ್ ಊಟ ತುಂಬ ಸ್ಪೆಷಲ್. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ನಮ್ಮ Star Suvarna ವಾಹಿನಿಯಲ್ಲಿ ಬರುವಂಥ ಎಲ್ಲ ಧಾರಾವಾಹಿಗಳ ಸೆಲೆಬ್ರಿಟೀಸ್ಗೆ ಅಡುಗೆ ಮಾಡಿ ಕಳಿಸ್ತಾ ಇದ್ದೀನಿ. ಇವತ್ತು ಕೂಡ ಒಬ್ಬ ಸೆಲೆಬ್ರಿಟಿಗೆ ಒಂದು ಸ್ಪೆಷಲ್ ಅಡುಗೆ ಮಾಡ್ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಓಕೆ, ಇವತ್ತು ಯಾವ ಸೆಲೆಬ್ರಿಟಿಗೆ ಫೋನ್ ಮಾಡ್ತೀನಿ ನೋಡ್ತಾ ಇರಿ. ಹಾಯ್ ಸೂರ್ಯ, ಹೇಗಿದ್ಯಾ?
ಚಂದ್ರು ಸರ್, ನಾನು ಬಿಂದಾಸ್ ಆಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಹ್ಯಾಂಡ್ಸಮ್ ಆಗಿದ್ದೀನಿ. ಅಂತೂ ಇಂತೂ ಒಂದು ನಿಂಬೆಹಣ್ಣು ಉಪಯೋಗಿಸಿ ಏನೆಲ್ಲ ಆಟ ಆಡಿಸ್ಬಿಟ್ಟಿಯಪ್ಪ. ಸರಿ, ನೇರವಾಗಿ ಮ್ಯಾಟ್ರಿಗೆ ಬರ್ತೀನಿ. ನಿನಗೆ ಸ್ವೀಟ್ ಇಷ್ಟನಾ ಖಾರ ಇಷ್ಟನಾ?
ನಾವು ಗೊತ್ತಲ್ಲ, ನಮ್ಗೆ ಯಾವಾಗ್ಲೂ ಖಾರನೇ ಸೇರೋದು.
ಓಕೆ, ಖಾರ. ಏನು ಬೇಕು ಖಾರದಲ್ಲಿ ಹೇಳು, ಮಾಡ್ಕೊಟ್ಬಿಡ್ತೀನಿ.
ನಮ್ಗೆ ಖಾರದಲ್ಲಿ ಸಂಜೆಗೆ ಸೈಡ್ಸ್ಗೆ ಒಂದು ಚೆನ್ನಾಗಿರೋದಾದ್ರು ವಡೆ ಮಾಡ್ಕೊಡಿ ಸರ್.
ಆಯ್ತಾ? ಓಕೆ, ಸ್ಪೆಷಲ್ ಆಗಿ ಪಾಲಕ್ ವಡೆ ಮಾಡ್ಕೊಡ್ತೀನಿ, ಹೆಂಗೆ?
ಹಾ, ಪಾಲಕ್ ವಡೆ ಒಂಥರ ಡಿಫ್ರೆಂಟ್ ಆಗಿದೆ. ನಾನು ಇದುವರೆಗೂ ಟ್ರೈ ಮಾಡಿಲ್ಲ, ಟ್ರೈ ಮಾಡ್ತೀನಿ, ಕಳಿಸ್ಕೊಡಿ ಸರ್.
ಆಯ್ತು ಆಯ್ತು, ನೀನು ಶಾರ್ಟ್ ಮುಗಿಸ್ಕೋ, ಅಷ್ಟರಲ್ಲಿ ನಾನು ಬಿಸಿ ಬಿಸಿಯಾಗಿ ಪಾಲಕ್ ವಡೆ ಮಾಡಿ ಪಾರ್ಸಲ್ ಕಳಿಸ್ತೀನಿ, ಓಕೆನಾ?
ವಾವ್, ಸೂಪರ್. ಆಯ್ತು ಸರ್, ಬೇಗ ಬೇಗ ಕಳಿಸಿ ಸರ್. ನಾನು ಶಾರ್ಟ್ ಮುಗಿಸ್ಕೊಂಡು ಬಂದ್ಬಿಡ್ತೀನಿ, ಅಷ್ಟ್ರಲ್ಲಿ ರೆಡಿ ಮಾಡಿ ಕಳಿಸ್ಬಿಡಿ, ಓಕೆನಾ?
ಓಕೆ, ಸೂರ್ಯನ್ಗೆ ಫೇವರೆಟ್ ವಡೆ. ಸೊ ಇವತ್ತು ಸ್ಪೆಷಲ್ ಆಗಿ ಪಾಲಕ್ ವಡೆ ಮಾಡ್ತಾ ಇದೀನಿ.
ಪಾಲಕ್ ವಡ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ಒಂದು ಕಪ್ನಷ್ಟು ನಾಲ್ಕು ಗಂಟೆಗಳ ಕಾಲ ನೆನೆಸಿಟ್ಟ ಮಸೂರ್ ದಾಲ್ ಹಾಕಿ ತರಿತರಿ ಆಗುವಂತೆ ರುಬ್ಬಿ ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಿ. ಅದಕ್ಕೆ ತುರಿದ ಆಲೂಗೆಡ್ಡೆ ಮತ್ತು ಪಾಲಕ್ ಸೊಪ್ಪು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಹಸಿ ಮೆಣಸಿನಕಾಯಿ, ಈರುಳ್ಳಿ ಇವುಗಳನ್ನೆಲ್ಲ ಸಣ್ಣಗೆ ಹೆಚ್ಚಿ ಹಾಕಿ, ಜೊತೆಗೆ ಅರ್ಧ ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಡಿಗೆ ಸೋಡಾ ಹಾಕಿ ಚೆನ್ನಾಗಿ ಕಲಸಿ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಸೇರಿಸುತ್ತಾ ಚೆನ್ನಾಗಿ ಕಲಸಿ. ಬಾಣಲೆಯಲ್ಲಿ ಎಣ್ಣೆ ಹಾಕಿ ಕಾಯಲು ಬಿಡಿ. ಎಣ್ಣೆ ಚೆನ್ನಾಗಿ ಕಾದಾಗ ಕೈಯನ್ನು ಒದ್ದೆ ಮಾಡಿಕೊಂಡು ಕಲಸಿಟ್ಟ ವಡೆಯ ಮಿಶ್ರಣವನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಅಂಗೈ ಮೇಲಿಟ್ಟು ಬೆರಳಿನಿಂದ ಒತ್ತಿ ವಡೆಯಾಕಾರ ಬರುವಂತೆ ಮಾಡಿ ಆ ಬಿಲ್ಲೆಗಳನ್ನು ಕಾದ ಎಣ್ಣೆಯಲ್ಲಿ ಹಾಕಿ. ಹೀಗೆ ಬಿಲ್ಲೆಗಳನ್ನಾಗಿ ಮಾಡಿ ಕಾದ ಎಣ್ಣೆಯಲ್ಲಿ ಹಾಕಿ ಹೊಂಬಣ್ಣ ಬರುವವರೆಗೂ ಕರೆದು ಟಿಶ್ಯೂ ಪೇಪರ್ ಹರಡಿದ ತಟ್ಟೆಗೆ ತೆಗೆದು ಹಾಕಿ. ಮಳೆ ಬರುವ ಈ ಸಂಜೆಗಳಲ್ಲಿ ಈ ರೀತಿ ರುಚಿ ರುಚಿಯಾದ ಬಿಸಿ ಬಿಸಿಯಾದ ಪಾಲಕ್ ವಡೆ ಮಾಡಿ ಫಿಲ್ಟರ್ ಕಾಫಿ ಜೊತೆ ಸವಿದು ಹೇಳಿ ಬದುಕು ಬೊಂಬಾಟ್.
ಓಕೆ, ವಡೆ ಪಾರ್ಸಲ್ ಆಯ್ತು, ತಗೊಳಪ್ಪ, ಹೋಗಿ ಸೂರ್ಯಂಗೆ ಕೊಟ್ಬಿಡು. ನೀನ್ ತಿನ್ಬೇಡವಾ, ಅವ್ರಿಗೆ ಕೊಡ್ಬೇಕು. ಹೇಳಕ್ಕಾಗಲ್ಲ, ನಮ್ಮವರು ತಿನ್ಬಿಡ್ತಾರೆ ದಾರಿನಲ್ಲಿ. ಹೇಳಿ ಕಳ್ಸೋದು ಒಳ್ಳೇದು. ನೋಡೋಣ ಅವನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಆಹಾಹಾಹಾ, ಚಂದ್ರು ಸರ್ ಸ್ಪೆಷಲ್ ಆಗಿ ಪಾಲಕ್ ವಡೆ ಮಾಡಿ ಕಳಿಸಿದ್ದಾರೆ. ಆಹಾ, ಪರಿಮಳ ಸಖತ್ತಾಗಿದೆ, ಘಮ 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 ಅಂತ ಇದೆ. ಎಲ್ಲಿ ವಿಡಿಯೋ ಕಾಲ್ ಕೊಟ್ಟೋಗೋಣ ಸರ್ಗೆ.
ಹಾಯ್ ಸೂರ್ಯ, ವಡೆ ತಲುಪ್ತಾ?
ಓ ಎಸ್, ಡಬ್ಬಿ ತಲುಪ್ತು, ಪಾಲಕ್ ವಡೆ ನನ್ನ ಕೈಯಲ್ಲಿದೆ. ಏನ್ ಸಾರ್ ಘಮನ ಇಷ್ಟು ಚೆನ್ನಾಗಿದೆ.
ಸರಿಯಪ್ಪ, ಟೇಸ್ಟ್ ಮಾಡಿ ಹೇಳು. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳು, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳು.
ಓ ಶೂರ್ ಶೂರ್ ಓಕೆ. ಪಾಲಕ್ ಟೇಸ್ಟು ನಿಮಗೆ ಬಾಯಿಗೆ ಸಿಗ್ತದೆ. ಈರುಳ್ಳಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀರ, ಅದು ಬಾಯಿಗೆ ಸಿಗ್ತದೆ. ಕ್ರಿಸ್ಪಿ ಆಗಿದೆ, ಸಕ್ಕತ್ತಾಗಿದೆ sir, super, I love it.
ಇದೇ ಖುಷಿನಲ್ಲಿ ಇಬ್ರು ಸೇರ್ಕೊಂಡು ನಮ್ದು ಸ್ಟ್ಯಾಂಡರ್ಡ್ ರಿಯಾಕ್ಷನ್ ಮಾಡೋಣ.
Super
Super, thank you, bye. Okay, ನಾ ಮಾಡಿದಂಥ ಪಾಲಕ್ ವಡೆ ನಮ್ಮ ಸೂರ್ಯಂಗೆ ಇಷ್ಟ ಆಯಿತು. ನೋಡೋಣ, ನಾನು ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ಹ್ಮ್ ಹೊರಗಡೆ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟ್ ಆಗಿದೆ, ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗಿದೆ. ಗರಂ ಮಸಾಲೆ ಹಾಕಿದೀವಲ್ಲ, ಅದು ಲೈಟಾಗಿ ಅದ್ರ ಫ್ಲೇವರ್ ಸಿಗ್ತಾ ಇದೆ. ಹ್ಮ್ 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 ಸಖತ್ತಾಗಿದೆ, ತಿನ್ನಕ್ ಮಾತ್ರ ಸೂಪರ್.